ಇನ್ನು ಪಬ್ನಲ್ಲಿ ಪಾರ್ಟಿ ಮಾಡಿದಂತಹ ಸೆಲೆಬ್ರಿಟಿಗಳಿಗೆ ನೋಟಿಸ್ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾ.ಜಿ. ಪರಮೇಶ್ವರ್ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಠಾಣೆ ವ್ಯಾಪ್ತಿಯಲ್ಲಿ ಕಾನೂನು ಬಾಹಿರ ಚಟುವಟಿಕೆ ನಡೆದರೆ ಆ ಠಾಣೆಯ ಪೊಲೀಸರು ಕ್ರಮಗಳನ್ನು ಕೈಗೊಳ್ತಾರೆ. ನೋಟಿಸ್ ಜಾರಿ ಮಾಡಲಾಗಿರುವಂತಹ ಸೆಲೆಬ್ರಿಟಿಗಳ ಹೆಸರು ನನಗೆ ನಿಜಕ್ಕೂ ಕೂಡ ಗೊತ್ತಿಲ್ಲ. ಇನ್ನು ಪೊಲೀಸರು ಎಫ್ಐಆರ್ ಮಾಡುವಾಗ ಎಲ್ಲವೂ ಕೂಡ ಮಾಹಿತಿ ಇರುತ್ತೆ. ಸ್ಟೇಟ್ಮೆಂಟ್ ಕೊಡುವಾಗ ಎಲ್ಲರ ಮಾಹಿತಿಯೂ ಕೂಡ ಹೊರಬರುತ್ತೆ ಅಂತ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ.
ಇಂಜಿನಿಯರಿಗೆ ಒಂದು ಕೆಲಸ ಕೊಟ್ಟಿರ್ತಾರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ. ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಏನು ಕೆಲಸ? ಇದೇ ಕೆಲಸ ಅವ್ರದ್ದು. ಅದನ್ನು ಅವರು ಅಚ್ಚುಕಟ್ಟಾಗಿ ಮಾಡಬೇಕು. ನಾವು ಮೀಟಿಂಗ್ಗಳು ತೊಗೊಂಡಾಗ ಅವ್ರಿಗೆ ಜೋರಾಗಿ ಹೇಳ್ತೀವಿ, ನೋಡಿ ನಿಮ್ಮ ಏರಿಯಾದಲ್ಲೆಲ್ಲ ಏನಾರು ಆದರೆ ನೀವೇ ಜವಾಬ್ದಾರರು. ಈಗ ನಾನು ಮೊನ್ನೆ ಕಳೆದ ಮೀಟಿಂಗಲ್ಲಿ all DCPs you are only responsible ಅಂತ ಹೇಳಿದೆ. ಹಂಗೆ ಹೇಳಿದ ಮೇಲೆ ಅವರು ಮಾಡಲೇಬೇಕಲ್ಲ. ಸೊ ಹಂಗಾಗಿ ಅವರು ಮಾಡಿರ್ತಾರೆ ಅಷ್ಟು. ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಹೆಸರುಗಳು, ಅವರು ಯಾರು ಬಂದಿದ್ರು ಯಾರು ಹೋದರೋ ಗೊತ್ತಿಲ್ಲ. ಅದೆಲ್ಲ ಮಾಡಿರ್ತಾರೆ ಅವರು. ಅವ್ರುಗಳು ರಿಜಿಸ್ಟ್ರ್ ಮಾಡುವಾಗ ಹೆಸರುಗಳಿರ್ತವೆ, FIR ಮಾಡುವಾಗ ರಿಜಿಸ್ಟರ್ ಮಾಡುವಾಗ ಇದ್ದೇ ಇರುತ್ತೆ. ಸಪೋಸ್ ಒಬ್ಬರನ್ನ ಬಿಟ್ಟರು ಕೂಡ ಅವ್ರು ಹೇಳ್ತಾರೆ, ಅವರೇ ಹೇಳ್ತಾರೆ, ಯಾಕ್ರಿ ಅವ್ರನ್ನ ಸೇರಿಸಿಲ್ಲ ಇವ್ರನ್ನ ನನ್ನ ಮಾತ್ರ ಸೇರಿಸಿದ್ದೀರ, ಅವ್ರನ್ನೂ ಸೇರಿಸಿ ಅಂತ ಅವರೇ ಹೇಳ್ತಾರೆ. ಆವಾಗ ನೀವು ಅನಿವಾರ್ಯ ಸೇರಿಸಲೇಬೇಕು. ನೀವು ಬಿಡಬೇಕು ಅಂತ ಆಸೆ ಇದ್ದರೂ ಕೂಡ ಇನ್ಸ್ಪೆಕ್ಟ್ರಿಗೆ ಅವನು ಸೇರಿಸಲೇಬೇಕು. ಯಾಕೆಂದರೆ ಅವ್ರು ಹೇಳ್ತಾರೆ, ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಅವರು. ಹಂಗೆ ತಪ್ಪಿಸ್ಕೊಳಕ್ಕೆ ಆ ಥರ ಮಾಡೋಕ್ಕಾಗಲ್ಲ. ಇಂಜಿನಿಯರಿಗೆ.